ಅಕ್ಕ,
ಆಂಟಿ ಮೇಲೆ ಡ್ರೆಸ್ ಚೇಂಜ್ ಮಾಡ್ತಿದ್ದಾರೆ, ಬರ್ತಾರೆ.
ಈ ವಾರದಲ್ಲೇ ಹೈದರಾಬಾದಲ್ಲಿ ಕೆಲ್ಸಕ್ಕೆ ಜಾಯಿನ್ ಆಗಬೇಕು. ಟಿಕೆಟ್ಸ್ ಆಲ್ರೆಡಿ ಆನ್ಲೈನಲ್ಲಿ ಬುಕ್ ಮಾಡಿದ್ದಾಯ್ತು.
ಈ ಲಾರೆನ್ಸ್ ಅಂಕಲ್ ವಿಷಯ ಯೋಚನೆ ಮಾಡೋಷ್ಟ್ರೊಳಗಡೆ ಆಗ್ಬಿಡುತ್ತೆ. ಅಲ್ಲಿಂದ ಏನೂ ನಂಬಕ್ಕೆ ಆಗ್ತಿಲ್ಲ.
ಅವನು ತಗೊಂಡಿದ್ದ ಗಂಜಾನೇ ಅವನ್ನ ಈ ಸ್ಥಿತಿಗೆ ತಂದಿದ್ದು.
ಮರ್ಲಿನ್ ಎಕ್ಸಾಮ್ ಟೈಮ್ ಬಂದ್ಬಿಡ್ತಲ್ವಾ, ಇನ್ಮೇಲೆ ಕ್ಲಾಸಿಗೆ ರೆಗ್ಯುಲರ್ ಆಗಿ ಹೋಗ್ಬೇಕು. ಹ್ಮ್ ಸರಿ ಆಂಟಿ.
ನನ್ನ ಬಗ್ಗೆ ಬಿಡಿ, ಸ್ವಂತ ಮಗಳ ಬಗ್ಗೆ ಆದ್ರೂ ಯೋಚನೆ ಬೇಡವಾ? ಟೀ ತಗೊಮ್ಮ.
ಬೇಡ ಆಂಟಿ.
ಹ್ಮ್.
ರೋಶ್ನಿ, ಇನ್ನ ಟ್ರೈನಿಗೆ ಒನ್ ಅವರ್ ಮಾತ್ರ ಬಾಕಿ ಇರೋದು. ಹೋಗ್ಬೇಕಾದ್ರೆ ಟ್ರಾಫಿಕ್ ಇದ್ರೆ ಕಷ್ಟ ಆಗುತ್ತಲ್ವಾ? ನೀವೆಲ್ಲ ರೆಡಿ ಆದ್ರಾ? ಆ, ನಾನ್ ರೆಡಿ.
ನಾವು ಬರ್ತೀವಿ.
ಓ ಬೇಡ ರೋಶ್ನಿ,
ನಾವೇ ಡ್ರಾಪ್ ಮಾಡಿ ಹೋಗ್ತೀವಮ್ಮ.
ಜೋಸಫ್ನ ಅಕ್ಕನ ಸ್ಟೇಷನಲ್ಲಿ ಬಿಟ್ಬಾ. ಹ್ಮ್.
ರೀಚ್ ಆದ ತಕ್ಷಣ ಕಾಲ್ ಮಾಡಿ. ಹ್ಮ್, ರೀಚ್ ಆದ ತಕ್ಷಣ ಕಾಲ್ ಮಾಡ್ತೀನಿ. ನೀನೇನು ಯೋಚನೆ ಮಾಡಬೇಡ. ಹ್ಮ್, ಅಪ್ಪ ವಾಪಸ್ ಬರ್ತಾರೆ, ನಾನು ಬೇಡ್ಕೋತೀನಿ. ಹ್ಮ್, ಮರ್ಲಿನ್ ಚೆನ್ನಾಗಿ ಓದ್ಬೇಕು. ಹ್ಮ್. ಎಲ್ಲದಕ್ಕೂ ನಾನೇ ಕಾರಣ ತಾನೆ. ಸಾರಿ ರೋಶ್ನಿ.
ಹಾಗೆಲ್ಲ ಹೇಳ್ಬೇಡಿ ಅಕ್ಕ. ಸರಿ, ನೀವಿನ್ನು ಹೊರಡಿ.
ಹ್ಮ್
ಮರ್ಲಿನ್, ಡ್ರೆಸ್ ಅಲ್ಟಿಮೇಟ್ ಆಗಿದೆ.
ಹ್ಮ್ ಹೌದಾ, thank you.
ಅಮ್ಮನ್ ಸೆಲೆಕ್ಷನಾ?
ಹ್ಮ್
ನಿನ್ನ ನೋಡ್ತಿದ್ರೆ ಹಾಗೆ ನಾಯರ್ ಹುಡುಗಿ ಥರ ಇದೆಯಾ?
ಅಂಕಲ್, ನಿಮ್ ಡ್ರೆಸ್ಸು ಚೆನ್ನಾಗಿದೆ. ಇವತ್ತು ನಮ್ಮ ಸ್ಕೂಲಲ್ಲಿ ಆನ್ಯುವಲ್ ಡೇ ಇತ್ತು, ನಾನೇ ಆಂಕರ್ ಮಾಡ್ತಿರೋದು, ಅದಕ್ಕೆ ಈ ಥರ ಡ್ರೆಸ್ಸು.
ಆಹಾ, ಹೌದಾ? ಹಾಗಿದ್ರೆ ಸೆಲೆಬ್ರೇಟ್ ಮಾಡೋಣ. ನಿನ್ಗೆ ಯಾವ ಐಸ್ ಕ್ರೀಮ್ ಬೇಕು?
ಹ್ಮ್ ಚಾಕೋಬಾರ್ ಅಣ್ಣ, ಮೂರು ಚಾಕೋಬಾರ್ ಕೊಡಿ.
ಕೊಟ್ಟೆ.
ಹಾ, ಹಾಗೆಲ್ಲ ಆಗಲ್ಲ ಅಂಕಲ್, ನೀವು ತಿನ್ಬೇಕು.
ಅಯ್ಯಯ್ಯೋ, ನನಗೆ ಬೇಡಮ್ಮ, ತಗೊಳ್ಳಿ.
ಹ್ಮ್, ನೋಡ್ಕೊಂಡು ಬನ್ನಿ.
ಈ ಜಾಗಕ್ಕೆ ನೀನು ಮುಂಚೆನೆ ಬಂದಿದ್ಯಾ? ಇಲ್ಲ ತಾನೆ?
ಇಲ್ಲ ಇಲ್ಲ, ಇದು ಮೊದಲ ಸರಿ.
ಈ
ಇಷ್ಟ ಆಯ್ತಾ?
ಹ್ಮ್
ಜಾಗಕ್ಕೆ ನಾವು ಫಸ್ಟ್ ಟೈಮ್ ಬರ್ತಿದೀವಲ್ಲ, ಈ ಜಾಗ ತುಂಬ ಚೆನ್ನಾಗಿದೆ.
ಹೌದು ಹೌದು. ಹ್ಮ್,
ರೋಶ್ನಿ ತಾನೆ?
ಹೌದು.
ಲಾರೆನ್ಸ್ ಅವ್ರ ವೈಫ್ ತಾನೆ?
ಹಾ.
ಏನೋ ನಿನ್ಗೆ ನಾಚಿಕೆನೇ ಇಲ್ವೇನೋ?
ಯಾಕೆ
ಲಾರೆನ್ಸ್ ಸತ್ತೋಗ್ಬಿಟ್ಟಿಲ್ಲ, ಅವನ ಹೆಂಡ್ತಿನ ಕರ್ಕೊಂಡು ಈ ಥರ ಸುತ್ತಾಡೋದಕ್ಕೆ.
ನೀವೇನೇನೋ ಮಾತಾಡ್ತೀರಲ್ಲ?
ನೋಡೋದಕ್ಕೇನೋ ಇಷ್ಟು ಡೀಸೆಂಟಾಗಿ ಕಾಣಿಸ್ತೀಯಾ?
ನೀವ್ ಬನ್ನಿ. Sorry sir.
ಇನ್ನೊಬ್ಬನ ಹೆಂಡತಿ ಜೊತೆ ಸುತ್ತಾ ಇದ್ಯಾ?
ಬನ್ನಿ ಹೋಗೋಣ, ಬನ್ನಿ ಬನ್ನಿ ಅಂತ ಹೇಳ್ತಿದ್ದೀನಿ ತಾನೆ, ಬನ್ನಿ.
ನಿನ್ ಕೈಲಾದ್ರೆ ನೀನು ಅವಳನ್ನ ಮದ್ವೆ ಆಗಿ ಬದುಕ್ಬೇಕೋ? ಏಯ್ ಬಿಡಲೇ.
ಹ್ಮ್, ತಗೋ. ಆ ನೋಡು, ಆ ಬ್ರೋಕರ್ ಸದಾಶಿವ ಕಾಲ್ ಮಾಡಿದ್ದ, ಆ ರಾಮ್ನಗರದವನು. ಆ ನೀನ್ ಯಾವಾಗ ಫ್ರೀ ಆಗ್ತೀಯ ಹೇಳು, ನಾವು ಹೋಗಿ ಆ ಹುಡುಗಿನ ನೋಡೋಣ.
ಏನೇನೋ ಮಾತಾಡ್ತಿರ್ತೀಯಲ್ಲ ನೀನ್, ಸುಮ್ಮನಿರಮ್ಮ.
ಏನಾಯ್ತಪ್ಪ?
ಹೌದು, ಈಗ ಮಕ್ಕಳ ಬಗ್ಗೆ ಮಾತಾಡೋದಾ?
ಹುಡುಗಿನ? ಅಯ್ಯೋ, ಇವನ್ ಯಾಕೆ ಹೀಗಾಡ್ತಿದ್ದಾನೆ?
ನನಗಿನ್ನೂ ಅಷ್ಟೊಂದೇನು ವಯಸ್ಸಾಗಿಲ್ಲ. ನನ್ ನೀವೇನು ಹೇಳಕ್ ಬರ್ಬೇಡಿ, ಯಾವಾಗ್ಲೂ ಉಪದೇಶ ಕೊಡೋಕೆ ಬರ್ತೀರಾ. ಮುಖ ಮೂತಿ ಎಲ್ಲ ಹೊಡೆದಾಕ್ಬಿಡ್ತೀನಿ.
ಏನೋ ಆಯ್ತು ನಿಂಗೆ?
ಯಾಕೆ ಹಿಂಗ್ ತಲೆ ತಿಂತಾ ಇರ್ತೀರಾ? ಎಲ್ಲಾದ್ರೂ ಹಾಳಾಗೋಗಿ.
ಅಯ್ಯೋ, ಇವನ್ಗೇನಾಯ್ತಪ್ಪ?
ಈ ಮನೇಲಿ ಇರ್ಬೇಕು ಅಂತಾನೆ ನನ್ಗೆ ಅನಿಸ್ತಾ ಇಲ್ಲ.
ಅಯ್ಯೋ ದೇವ್ರೆ, ಇವನ್ಗೇನಾಯ್ತು ಅಂತ ಗೊತ್ತಾಗ್ತಾ ಇಲ್ವಲ್ಲ. ನಿಂಗೇನು ಹುಚ್ಚ?
ಅಮ್ಮ, ನೀನ್ ಯಾಕೆ ಒಬ್ಳೇ ಕೂತಿದ್ಯಾ?
ಏನೂ ಇಲ್ಲ ಮಗಳೇ,
ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡು.
ನಾನ್ ಸ್ವಲ್ಪ ಹೊತ್ತು ಒಬ್ಳೇ ಇರ್ತೀನಿ, ನೀನ್ ಹೋಗು.
ಹ್ಮ್.
ನೀನ್ ಹೋಗಿ ಓದ್ಕೋ. ಅವಾಗವಾಗ ಮದ್ವೆ ಬಗ್ಗೆ ಹೇಳಿ ನಿನ್ ಮನ್ಸು ನೋಯ್ಸೋದು ತಪ್ಪು ಅಂತ ಗೊತ್ತು. ಎಲ್ಲ ವಿಚಾರನೂ ತಿಳಿದು ನೀನದನ್ನ ಸರಿಯಾಗಿ ಮಾಡ್ತೀಯ ಅನ್ನೋದು ಈ ನಿನ್ ತಾಯಿಗ್ ಗೊತ್ತು. ಮಗನೇ, ಯಾವಾಗ್ಲೂ ನಿಂಗ್ ಬಡ್ಸಕ್ಕೆ ನಾವಿರಲ್ಲಪ್ಪ. ನಮ್ ಕಾಲ ಮುಗಿದ್ಮೇಲೆ ನೀನ್ ಒಂಟಿ ಆಗ್ಬಾರ್ದು.
ಈ ಪ್ರಪಂಚ ನಾವು ಅನ್ಕೊಂಡ್ರಂಗಿಲ್ವಲ್ಲ. ನಾವು ಪ್ರೀತಿಯಿಂದ ನಡ್ಕೊಂಡ್ರು ಅದು ನಮಗೆ ವಾಪಸ್ ಸಿಗೋದಿಲ್ಲ. ಅಮ್ಮ, ಈ ಕಡೆ ಬಂದು ಕೂತ್ಕೊಳ್ಳಿ. ಇನ್ನು ಮುಂದೆ ನಿಮಗೆ ಕಷ್ಟ ಕೊಡೋಕೆ ಇಷ್ಟಪಡಲ್ಲ. ನೀನೊಂದು ಹಾಡು ಹೇಳಮ್ಮ.
ಆ ಆ ಆ, ನೀನು ಜೊತೆಲಿ ಹಾಡು.
ಹಾ, ಹಾಡಮ್ಮ. ನಾನು ಹಾಡ್ತೀನಿ, ನೀವು ಹಾಡಬೇಕು.
ಆ, ಸರಿ, ಹಂಗಂದ್ರೆ ಮೂರು ಜನ ಸೇರ್ ಹಾಡೋಣ.
ಹಾಡಿ ಮತ್ತೆ. ಹಾಡೋಣ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೇ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೇ ಬಂಗಾರ.
ಲಾರೆನ್ಸ್, ಆಗಿದ್ದೆಲ್ಲ ಆಯ್ತು ಬಿಡು. ನಮ್ಗಳ ಬಗ್ಗೆ ಎಲ್ಲ ಯೋಚನೆ ಮಾಡಿ ನೀನು ತಲೆ ಕೆಡ್ಸ್ಕೊಬೇಡ. ನೀನು ಬಾ, ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡು. ಹ್ಞೂ, ಬಾ ಬಾ.
ಮಗಳೇ, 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 ಈಗ್ಲಾದ್ರೂ ನನ್ನ ಕ್ಷಮಿಸ್ತೀಯಾ?
ಮಗನೇ ಲಾರೆನ್ಸ್, ಎಲ್ಲಪ್ಪ ಹೋಗಿದ್ದೆ?
ಅಮ್ಮ, ಸಾರಿ ಅಮ್ಮ. Roshni,
Lawrence,
I am sorry.
Roshni, I am sorry Roshni.
Roshni, ಅಣ್ಣನ್ ಮೇಲ್ ಕರ್ಕೊಂಡು ಹೋಗು. ಲಾರೆನ್ಸ್ ಅಣ್ಣ, ಮೇಲ್ ಹೋಗಿ, ಮೇಲ್ ಹೋಗಿ ಅಣ್ಣ. ಬಾ ಮರ್ಲಿನ್.